ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು Mumthas ಅಬ್ದುಲ್ ನೆಲ್ಯಡ್ಕ. ವೀಕ್ಷಕರೇ, ಹಿಂದೂ ಧರ್ಮದ ಹಿರಿಮೆಯನ್ನ, ಹಿಂದೂ ಧರ್ಮದ ಶ್ರೇಷ್ಠತೆಯನ್ನ ಎತ್ತಿ ಹಿಡಬೇಕಾಗಿರುವಂತಹ ಒಬ್ಬ ಸ್ವಾಮೀಜಿಗೆ ನಾನು ಒಬ್ಬ ಮುಸಲ್ಮಾನ ಯುವತಿ ಬುದ್ಧಿ ಮಾತು ಹೇಳಬೇಕಾಗಿರುವಂತಹ ಸಂದರ್ಭ ಬಂದಿದೆ. ನನಗೆ ನಿಜವಾಗ್ಲೂ ಬೇಸರ ಆಗ್ತಾ ಇದೆ. ಆದ್ರೆ ನಾನು ಅಷ್ಟೊಂದು ಗೌರವಿಸುವಂತಹ sanatanadharma ದ ಬಗ್ಗೆ ಇಷ್ಟು ಕೀಳು ಮಟ್ಟದಲ್ಲಿ ಅವಹೇಳನವನ್ನ ಮಾಡ್ತಾ ಇದ್ರೆ, ಒಬ್ಬ ಭಾರತೀಯಳಾಗಿ, ಹಿಂದೂ ಧರ್ಮವನ್ನ ಗೌರವಿಸೋಳಾಗಿ ನನಗೆ ಸುಮ್ಮನೆ ಇರೋದಕ್ಕೆ ಆಗ್ತಿಲ್ಲ. ಗುಣದಲ್ಲಿ, ವಾಚಾಳತನದಲ್ಲಿ ಈ ವ್ಯಕ್ತಿಯನ್ನ ನಿಜ ಗುಣಾನಂದನ ತದ್ರೂಪ ಅಂತ ಹೇಳ್ಬಹುದು. ಹೆಸರು ಜ್ಞಾನಪ್ರಕಾಶ. ತಮ್ಮನ್ನ ತಾವು ಶ್ರೀ jnanaprakashswamiji ಅಂತ ತಮ್ಮ ಬಾಲಬಡುಕರಿಂದ ಕರೆಸ್ಕೋತಾರೆ. ಸ್ವಾಮೀಜಿ ತರ ಕಾಣಬೇಕು ಅಂತ ಕಾವ್ಯನ್ನ ಧರಿಸ್ತಾರೆ. ಅಗತ್ಯ ಬಿದ್ದಾಗ ಸ್ವಾಮೀಜಿಗಳ ತರ ವಿಭೂತಿ, ರುದ್ರಾಕ್ಷಿ ಇವೆಲ್ಲವನ್ನ ಧರಿಸ್ಕೋತಾರೆ. ಪುಷ್ಪಾರ್ಚನೆಯನ್ನು ಕೂಡ ಮಾಡಿಸ್ಕೋತಾರೆ. ಇನ್ನು ಈ ವ್ಯಕ್ತಿ ಬಾಯಿಯನ್ನ ಬಿಟ್ರೆ ಇವರಿಗೆ ಸ್ವಾಮೀಜಿ ಆಗುವಂತ ಒಂದೇ ಒಂದು ಅರ್ಹತೆ ಕೂಡ ಕಾಣಿಸೋದಿಲ್ಲ. ಭಾಷೆಯಲ್ಲಿ ಶುದ್ಧತೆ ಇಲ್ಲ, ಭಾವದಲ್ಲಿ ಶುದ್ಧತೆ ಇಲ್ಲ. ಹಿಂದೂ ಧರ್ಮವನ್ನ, ಹಿಂದೂ ಧರ್ಮದ ಆಚಾರಗಳನ್ನ ಯಾವುದೇ ಲಾಜಿಕ್ ಇಲ್ಲದೆ ನಿಂದಿಸ್ತಾರೆ. ಸುಳ್ಳು ಸುಳ್ಳು ಮಂತ್ರಗಳನ್ನ, ಸುಳ್ಳು ಸುಳ್ಳು ಶ್ಲೋಕಗಳನ್ನ ಪಠಿಸಿ, ಅದಕ್ಕೆ ಸುಳ್ಳು ಸುಳ್ಳು ಅರ್ಥಗಳನ್ನ ಕಲಿಸಿ ಧರ್ಮವನ್ನ ಹೀಯಾಳಿಸ್ತಾರೆ. ಸಂವಿಧಾನವನ್ನ ಶ್ರೇಷ್ಠ ಅಂತ ಹೇಳುವಂತಹ ಭರದಲ್ಲಿ ಹಿಂದೂ ಧರ್ಮವನ್ನ ಟಾರ್ಗೆಟ್ ಮಾಡ್ತಾರೆ. ಚಪ್ಪಾಳ ಗಿಟ್ಟಿಸೋದಕ್ಕೋಸ್ಕರ ಚೀಪ್ ಲೆವೆಲ್ ಡಯಲಾಗ್ಗಳನ್ನ ಹೊಡಿತಾರೆ. ಎಂತಹ ಮಜವಾದಿ ಸ್ವಯಂ ಘೋಷಿತ ಸ್ವಾಮೀಜಿಯವರು ಅಂತ ಹೇಳಿದ್ರೆ, ಇವರ ಪ್ರೊಫೈಲ್ ಪೇಜ್ ಅಥವಾ ಇವರ ಫ್ಯಾನ್ ಪೇಜ್ ಅನ್ನ ಹೊಕ್ರೆ ಅಲ್ಲಿ ಕಾಣಿಸುವಂಥದ್ದು siddaramaiah ನವರ ಜೊತೆ ಫೋಟೋ, dkshivakumar ಅವರ ಜೊತೆ ಫೋಟೋ, ಪರಮೇಶ್ವರ್ ಅವರ ಜೊತೆ ಫೋಟೋ, ಹಿಂದೆ ಬಾಬಾ ಸಾಹೇಬ್ ambedkar ಅವರು, ಮುಂದೆ siddaramaiah ಅಂಡ್ congress. ಈ ವ್ಯಕ್ತಿಯ ಅಜೆಂಡಾ, ಅದೇ ರೀತಿ ಸಿದ್ಧಾಂತವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಇದಿಷ್ಟು ಸಾಕಲ್ವಾ? ಕ್ಷಮಿಸಿ, ಈ ವ್ಯಕ್ತಿಗೆ ಸ್ವಾಮೀಜಿ ಅಂತ ಹೇಳೋದಕ್ಕೆ ಮನಸ್ಸೇ ಬರ್ತಾ ಇಲ್ಲ. ಜ್ಞಾನ ಪ್ರಕಾಶ್ ಅಂತ ಹೇಳಬಹುದು. ಈ ಜ್ಞಾನ ಪ್ರಕಾಶ್ ಅವರು ಮೈಸೂರಿನ ಶ್ರೀ ಶ್ರೀ ಶಿವಯೋಗೀಶ್ವರ ಮಠದವರಂತೆ. ಸೋ ಕಾಲ್ಡ್ ಕ್ರಾಂತಿಕಾರಿ ಭಾಷಣಕ್ಕೆ ಈ ಜ್ಞಾನ ಪ್ರಕಾಶ್ ಅವರು ಫೇಮಸ್.
ಹೆಸರಲ್ಲಿರುವಂಥ ಜ್ಞಾನ ತಲೆಯಲ್ಲೂ ಇದ್ದದಿದ್ರೆ ಇವರ ಬಾಯಿಂದ ಅಬದ್ಧದ ಮಾತುಗಳು ಬರ್ತಾ ಇರಲಿಲ್ಲ. ಜ್ಞಾನ ಪ್ರಕಾಶ್ ಅವರು ಇತ್ತೀಚೆಗೆ ಒಂದು ಭಾಷಣವನ್ನು ಮಾಡ್ತಾರೆ. ಆ ಭಾಷಣದ ಉದ್ದೇಶ ಹಿಂದೂಗಳ ಆಚರಣೆಯನ್ನ ಹೀಯಗಳೆಯೋದು, ಬ್ರಾಹ್ಮಣರನ್ನ ನಿಂದಿಸೋದು, ಪರ್ಟಿಕ್ಯುಲರ್ಲಿ ಅರ್ಚಕರನ್ನ ನಿಂದಿಸುವಂಥದ್ದು. ಹಾಗಾದ್ರೆ ಇದು ಏನು, ಅಲ್ಲಿ ಏನ್ ಹೇಳಿದ್ರು ಅನ್ನುವಂಥದ್ದನ್ನ ನೀವೇ ಒಂದ್ ಬಾರಿ ಕೇಳಿಸ್ಕೊಂಡು ಬನ್ನಿ.
ನಮ್ಮ ತಲೆಯಲ್ಲಿ ನಿಮ್ಮ ತಲೆಯಲ್ಲಿ ಯಾವ ಸಂವಿಧಾನ ಕೊಟ್ಟವ್ರೆ ಅಂದ್ರೆ, ಸೈಟ್ ತಗೊಳ್ಳೋರು ನೀವು 60 ಪಾರ್ಟಿ ಪೂಜೆ ಮಾಡ್ಸಕ್ಕೆ ಯಾವನ್ ತಕ ಹೋಗೋದು? 60 ಪಾರ್ಟಿ ಸೈಟ್ನ ತಕೊಂಡು ಪೂಜೆಗೆ ಯಾರ ಹತ್ರ ಹೋಗೋದು ಇವರು? ಸೈಟ್ ತಕೊಂಡು ಹಾಳಾಗೋಗ್ಲಿ, ಬೇಸ್ಮಟ್ಟ ಹಾಕ್ಬಿಟ್ಟು ಬಾಗಲ್ ನಿಲ್ಸಕ್ಕೆ ಅವನ ಹತ್ರ ಹೋಗೋದು. ಬಾಗಲ್ ನಿಲ್ಸೋದು ಹಾಳಾಗೋಗ್ಲಿ, ನೀವು ಕಟ್ಟಿದ ಮನೆಗೆ ನೀವು ಒಳಾಕ್ ಹೋಗಕ್ಕೆ ಅವನ ಹತ್ರಕ್ಕೆ ಹೋಗೋದು. ನೀವು ಮದುವೆ ಮಾಡ್ಕೊಂಡಿರೋ ಹುಡುಗಿಗೆ ತಾಲಿ ಕಟ್ಟಕ್ಕೆ ಅವನ ತಕ್ಕೆ ಹೋಗೋದು. ತಾಲಿ ಕಟ್ಟಾದ್ಮೇಲೆ ಮಲಿಕಳಕ್ಕೂ ಅವನ್ ಟೈಮ್ ಕೇಳೋದು. ಮಲಗಾದ್ಮೇಲೆ ಹುಟ್ಟಿಸಿದ ಮಗುಗೂ ಹೆಸರು ಕಟ್ಟಕ್ಕೆ ಅವನ್ ತವೆ ಒಯ್ತೀರಿ ಅಂದ್ರೆ ನಿಮ್ಮ ಯಾವ ಸಂವಿಧಾನವನ್ನ ಜಾರಿ ಮಾಡ್ತಾ ಇದ್ದೀರಿ? ಏನು ಸತ್ಯ ಅವ್ರೆ, ಇವ್ರು ಯಾವ ಸಂವಿಧಾನ ಜಾರಿ ಮಾಡ್ತಾರೆ? 100%. ತಾಲಿ ಕಟ್ಬಿಟ್ಟು ಸೀರೆಗೂ ಪಂಚೆಗೂ ಗಂಟೆ ಹಾಕ್ಬಿಟ್ಟು ಅವನು ಸುತ್ತಿಸ್ತಾನಲ್ಲ 7 ಸರಿ ಮಂತ್ರ ಏನ್ ಹೇಳ್ತಾನೆ ಗೊತ್ತೇನ್ರಿ? ಕೈ ಹತ್ರ ಎಷ್ಟ್ ಜನ ಮಂತ್ರ ಹೇಳ್ಸ್ಕ ತಾಲಿ ಕಟ್ಸ್ಕೊಂಡಿದ್ದೀರಿ? ಮಂತ್ರ ಏನ್ ಹೇಳ್ತಾನೆ? ಮಮ ಶರೀರಾಣಿ ಇಂದ್ರಾಣಿ ಅಗ್ನಿ ಪಶುಪತಿ ವಾಯುವೆ ಸ್ವಾಹ. ತಾಲಿ ಕಟ್ಟಿದ ನಿನ್ನೆ ಹೆಂಡತಿಯನ್ನ ಇಂದ್ರ ಮಡಿಕೊಂಡಿದ್ದ, ಅಗ್ನಿ ಮಡಿಕೊಂಡಿದ್ದ, ವಾಯು ಮಡಿಕೊಂಡಿದ್ದ, ಕುಬೇರ ಮಡಿಕೊಂಡಿದ್ದ, ನಾನು ಮಡಿಕೊಂಡಿದ್ದೆ, ಆಮೇಲೆ ನೀ ಮಡಿಕೋ ಅಂತ ನಾವ. ಹೆಂಡತಿರ್ನ ತಲೆ ಹಿಡಿ ಅಂತಾನೆ ಮಂತ್ರದಲ್ಲಿ. ಮಮ ಮಮ ಶರೀರಾಣಿ ಇಂದ್ರಾಣಿ ಅಗ್ನಿ ಪಶುಪತಿ ವಾಯುವೆ ಸ್ವಾಹ. ತಾಲಿ ಕಟ್ಟಿದ ನಿನ್ನ ಹೆಂಡತಿಯನ್ನ ಇಂದ್ರ ಮಡಿಕೊಂಡಿದ್ದ, ಅಗ್ನಿ ಮಡಿಕೊಂಡಿದ್ದ, ವಾಯು ಮಡಿಕೊಂಡಿದ್ದ, ಕುಬೇರ ಮಡಿಕೊಂಡಿದ್ದ, ನಾನು ಮಡಿಕೊಂಡಿದ್ದೆ, ಆಮೇಲೆ ನೀ ಮಡಿಕೊ ಅಂತ. ಇಂಥ ಸಂವಿಧಾನವನ್ನ 100ಕ್ಕೆ 100 ಜಾರಿ ಮಾಡ್ತಾ ಇದ್ದೀರಿ. ಇಂಥ ಸಂವಿಧಾನವನ್ನ 100 ಅಲ್ಲ, ಅಪ್ಪ ಅವನಿಗೆ ಇಟ್ಟಾಕಿಲ್ಲ. ಮೊನ್ನೆ ಒಬ್ಬ ಅಯ್ಯಪ್ಪ ಅಯ್ಯಪ್ಪ ಅಂತ ಅವ್ನ ಕಪ್ಪಟ್ಟೆ ಹಾಕೊಂಡು, ಅವ್ರ ಅಪ್ಪ ಅವನಿಗೆ ಇಟ್ಟಾಕಿಲ್ಲ, ಅವ ಕಪ್ಪಟ್ಟೆ ಹಾಕೊಂಡು ಅಯ್ಯಪ್ಪೋ ಅಯ್ಯಪ್ಪೋ ಅಂತ ಅವನೇ. ಅಯ್ಯಪ್ಪೋ ಅಯ್ಯಪ್ಪೋ ಅಂತ ಯಾಕಂತ ಅವನೇ ಅಂದ್ರೆ, ಎಡ್ತಿ ವಾಲೆ ಜುಮ್ಕಿ ಅಡ ಮಡಗ್ಬಿಟ್ಟು ಅಯ್ಯಪ್ಪೋ ಅಂತ ಅವನು. ಆ ಎಡ್ತಿ ವಾಲೆ ಜುಮ್ಕಿ ಅಡ ಮಾಡ್ಬಿಟ್ಟು ಅಯ್ಯಪ್ಪ ಅಯ್ಯಪ್ಪ ಅನ್ನೋದ ಏನ್ರಿ? ಮನೆ ಕಟ್ಟಿದ್ದಾರೆ, ದೊಡ್ಡ ಮನೆ ಕಟ್ಟಿದ್ದಾರೆ, ಒಳ್ಳೆ ಏನ್ ಇಂಜಿನಿಯರ್, ಎಕ್ಸಿಕ್ಯೂಟಿವ್ ಇಂಜಿನಿಯರು, ಅವನಿಗೆ ಪಿಲ್ಲರ್ ಮೇಲೆ ನಂಬಿಕೆ ಇಲ್ಲ, 18 mm ರಾಡ್ ಮೇಲೆ ನಂಬಿಕೆ ಇಲ್ಲ, ಬಿರ್ಲಾ ಸೂಪರ್ ಮೇಲೆ ನಂಬಿಕೆ ಇಲ್ಲ, ರಾಡ್ಗಳ ಮೇಲೆ ನಂಬಿಕೆ ಇಲ್ಲ, ಬೆಂದ ಇಟ್ಟಿಗೆ ಮೇಲೆ ನಂಬಿಕೆ ಇಲ್ಲ. ಅವನು ಏನ್ ಎಷ್ಟು ದಪ್ಪ ಸಪ್ಪೆದಾರನ ಸುತ್ತ ಸುತ್ತಕ ಬತ್ತ ಮನೆ ಸುತ್ತ, ಅದ್ರ ಮೇಲೆ ಅವನಿಗೆ ನಂಬಿಕೆ. ಸಪ್ಪೆದಾರದ ಮೇಲೆ ಬಿಲ್ಡಿಂಗ್ ನಿಂತಿದ್ದಪ್ಪ, ನಿಂತ್ಕೊಂಡದ ಬಿಲ್ಡಿಂಗು ಏನ್ 110K ವೈರ ಹೊಡೆದದ ಕರೆಂಟು ಸಪ್ಪೆದಾರದಲ್ಲಿ. ಆ ಸಪ್ಪೆದಾರದ ಮೇಲೆ ಇರೋ ನಂಬಿಕೆ ನಿಮಗೆ ಬಿರ್ಲಾ ಸೂಪರ್ ಮೇಲೆ ಇಲ್ವಲ್ರಿ? ಯಾವ ಸಂವಿಧಾನ ಜಾರಿ ಮಾಡ್ಬೇಕು ಅಂತಿದ್ದೀರಿ?
ಜ್ಞಾನ ಪ್ರಕಾಶ್, ಏನ್ರಿ ನಿಮ್ಮ ಭಾಷೆ? ಒಬ್ಬ ಸ್ವಾಮೀಜಿ ಅಂತ ಕರೆಸ್ಕೊಳ್ಳೋರು ಆಡುವಂತಹ ಭಾಷೆನಾ ಇದು? ಒಬ್ಬ ರಾಜಕಾರಣಿ ಇಂತಹ ಭಾಷೆಯನ್ನು ಪ್ರಯೋಗ ಮಾಡಿದ್ರೆ ಮೇ ಬಿ ಇಗ್ನೋರ್ ಮಾಡಬಹುದು. ಒಬ್ಬ ಸಿನಿಮಾ ನಟ ಮಾತಾಡಿದ್ರು ಕೂಡ ಬಿಟ್ಟಾಕಬಹುದೇನೋ. ಆದ್ರೆ ಕಾವಿಯನ್ನ ಧರಿಸಿ ಸ್ವಾಮೀಜಿ ಅಂತ ಹೇಳ್ಕೊಳ್ಳುವಂತಹ ನಿಮ್ಮ ಬಾಯಿಂದ ಬರ್ಬೇಕಾಗಿರುವಂತಹ ಭಾಷೆನಾ ಇದು? ಇಷ್ಟಕ್ಕೂ ಮಮ ಶರೀರಾಣಿ ಇಂದ್ರಾಣಿ ಅಗ್ನಿ ಪಶುಪತಿ ವಾಯುವೇ ಸ್ವಾಹ, ಈ ಮಂತ್ರವನ್ನ ಎಲ್ಲಿ ಕೇಳಿದ್ದೀರಿ ನೀವು? ಏನು ಗೊತ್ತು ನಿಮಗೆ ಈ ಮಂತ್ರದ ಬಗ್ಗೆ? ಒಂದು ದೊಡ್ಡ ಸಮೂಹವನ್ನ ದಿಕ್ಕು ತಪ್ಪಿಸೋದಕ್ಕೆ ಇಷ್ಟು ದೊಡ್ಡ ಸುಳ್ಳನ್ನ ಹೇಳಬಹುದಾ ನೀವು? ನಿಮಗೆ ಇಂದ್ರನಿಗೂ ಇಂದ್ರಾಣಿಗೂ ಇರುವಂತಹ ವ್ಯತ್ಯಾಸ ಆದ್ರೂ ಗೊತ್ತಾ? ಏನ್ ಸಂಸ್ಕೃತ ಅಭ್ಯಾಸ ಮಾಡಿದ್ದೀರಿ ನೀವು? ಯಾವ ಆಧಾರದ ಮೇಲೆ ನೀವು ಇಂತಹ ಒಂದು ಅಶ್ಲೀಲ ಅರ್ಥವನ್ನು ಕೊಟ್ರಿ ಇದಕ್ಕೆ? ಫಸ್ಟ್ ಆಫ್ ಆಲ್, ಸಪ್ತಪದಿ ಅಥವಾ ಮದುವೆ ಮಂತ್ರದಲ್ಲಿ ಇದರ ಬಳಕೆನೇ ಇಲ್ಲ. ಅಂಡ್ ಈಗ ನಮ್ಮಲ್ಲಿ ನಮ್ಮ ನಮ್ಮದೇ ಆದಂತಹ ಭಾಷೆಗಳಿರಬಹುದು, ಆದ್ರೆ ನಮ್ಮೆಲ್ಲ ಭಾಷೆಗಳ ಮುತ್ತಜ್ಜ ಅಂತ ಹೇಳಿದ್ರೆ ಅದು ಸಂಸ್ಕೃತ ಭಾಷೆ. ಆ ಕಾಲದಲ್ಲಿ ಸಂಸ್ಕೃತ ಎಲ್ರಿಗೂ ಕೂಡ ಕಾಮನ್ ಆಗಿರುವಂತಹ ಭಾಷೆ ಆಗಿತ್ತು. ಅಂತಹ ಹೊತ್ತಲ್ಲಿ ಪುರೋಹಿತರು ನೀವು ಹೇಳೋ ರೀತಿಯ ಮಂತ್ರವನ್ನ ಹೇಳಿದ್ರೆ ಅದನ್ನು ಯಾರಾದ್ರೂ ಒಪ್ಕೋತಿದ್ರಾ? ಜ್ಞಾನಪ್ರಕಾಶ್ ಅವರೇ, ನಿಮಗೆ ಷೋಡಶ ಸಂಸ್ಕಾರಗಳ ಬಗ್ಗೆ ಗೊತ್ತಾ? ಷೋಡಶ ಸಂಸ್ಕಾರದಲ್ಲಿ ವಿವಾಹ ಎಷ್ಟನೇ ಹಂತ ಅಂತಾದ್ರೂ ಗೊತ್ತಾ? ನಾನ್ ಹೇಳ್ತೀನಿ ಕೇಳಿ. ವಿವಾಹ 15ನೇ ಹಂತವಾಗಿ ಬರುತ್ತೆ. ಹಿಂದೂ ಧರ್ಮದಲ್ಲಿ ವಿವಾಹವನ್ನ ಮಕ್ಕಳಾಟದ ತರ ಅಂದುಕೊಂಡಿಲ್ಲ. ಇದು ಕುಬೂಲ್ ಅಥವಾ ತಲಾಖ್ ತರ ಸಿಂಪಲ್ ಮಾತಲ್ಲಿ ಮುಗಿಯುವಂತಹ ವ್ಯವಸ್ಥೆ ಅಲ್ಲ. ತಲೆ ಹಿಡಿಯೋದು ಅನ್ನುವಂಥ ಪದವನ್ನು ಉಪಯೋಗಿಸೋದಕ್ಕೆ ನಾಚಿಕೆ ಆಗಲ್ವಾ ನಿಮಗೆ? ನಿಮಗೆ ಶಾಸ್ತ್ರಗಳ ಅರ್ಥ, ಶ್ಲೋಕಗಳ ಅರ್ಥ ಇವೆಲ್ಲವೂ ಕೂಡ ಗೊತ್ತಿಲ್ಲದೆ ಹೋಗಿದ್ರು ಓಕೆ, ಸಂಬಂಧಗಳ ಬೆಲೆನೂ ಗೊತ್ತಿಲ್ವಾ? ಪವಿತ್ರವಾದಂತಹ ವಿವಾಹವನ್ನ ತಲೆ ಹಿಡಿಯೋದಕ್ಕೆ ಹೋಲಿಸ್ತೀರಿ ಅಂತ ಹೇಳಿದ್ರೆ ನಿಮಗೆ ನಿಜವಾಗ್ಲೂ ಮಾನಸಿಕ ಸಮಸ್ಯೆ ಇದೆ. ಮೊದಲು ನಿಮಗೆ ಕೌನ್ಸಿಲಿಂಗ್ ಅಗತ್ಯ ಇದೆ. ನೀವು ಸರಿ ಹೋಗೋ ತನಕ ಜಗತ್ತಿಗೆ ಪಾಠವನ್ನ ಹೇಳೋದನ್ನ ನಿಲ್ಲಿಸಿ. ಪವಿತ್ರವಾದಂತಹ ವಿವಾಹವನ್ನ ತಲೆ ಹಿಡಿಯೋದಕ್ಕೆ ಹೋಲಿಸ್ತೀರಿ ಅಂತಂದ್ರೆ ನಿಮಗೆ ನಿಜಕ್ಕೂ ಕೂಡ ಮಾನಸಿಕ ಸಮಸ್ಯೆ ಇದೆ. ಮೊದಲು ನಿಮಗೆ ಕೌನ್ಸಿಲಿಂಗ್ ಅಗತ್ಯತೆ ಇದೆ. ನೀವು ಸರಿ ಹೋಗೋ ತನಕ ಜಗತ್ತಿಗೆ ಪಾಠ ಹೇಳೋದನ್ನ ನಿಲ್ಲಿಸಿ.
ಮದುವೆ ಮಂತ್ರಗಳಲ್ಲಿ ಅಗ್ನಿ, ವಾಯು, ಭೂಮಿ ಇವೆಲ್ಲದರ ಪ್ರಸ್ತಾಪ ಬರುತ್ತೆ. ಅವುಗಳ ಸಾಕ್ಷಿಯಾಗಿ ವಿವಾಹ ನಡೆಯುತ್ತೆ. ಇವನನ್ನೆಲ್ಲ ತಂದೆ ಹಾಗೂ ತಾಯಿಯ ಸ್ಥಾನದಲ್ಲಿಟ್ಟು ನೋಡಲಾಗತ್ತೆ. ಇಷ್ಟು ದಿನ ಅವರ ಮಡಿಲಲ್ಲಿ ಬೆಳೆದಿರುವಂತಹ ಈ ಹೆಣ್ಣು ಮಗಳು ಇವತ್ತಿನಿಂದ ನಿನ್ನ ರಕ್ಷಣೆಯಲ್ಲಿ ಜೀವಿಸ್ತಾಳೆ ಅಂತ ಹೇಳಿ ವರನಿಗೆ ವಧುವನ್ನು ಒಪ್ಪಿಸಲಾಗತ್ತೆ. ಇಂತಹ ಒಂದು ಶಾಸ್ತ್ರವನ್ನ ಅಷ್ಟು ಕೀಳಾಗಿ ಬಿಂಬಿಸೋದಕ್ಕೆ ಹೇಗ್ ಮನಸ್ಸು ಬರುತ್ತೆ ನಿಮಗೆ? ವಧುವರರ ಬಟ್ಟೆ ತುದಿಯನ್ನ ಕಟ್ಟಿ ಸಪ್ತಪದಿ ತೊಳಸುವಾಗ ಅಥವಾ ಅಗ್ನಿಯನ್ನು ಸುತ್ತುವಾಗ ಹೇಳುವಂಥದ್ದು ನೀವು ಹೇಳಿರುವಂಥ ಮಂತ್ರ ಅಲ್ಲ. ಪೂಷಾತ್ವೇತೋ ನಯತೋ ಹಸ್ತಗ್ರಹ್ಯ ಸ್ಥಿನೌತ್ವಾ ಪ್ರವಾಹತಾಗಂ ರಥೇನ ಗೃಹಾನ್ ಗಚ್ಚ ಗೃಹಪತ್ನಿ ಯಥಾಸೋ ವಶಿನಿತ್ವಂ ವಿದಾತ ಮಾವದಾಸಿ ಸೋಮಃ ಪ್ರಥಮೋ ವಿವಿಧೆ ಗಂಧರ್ವೋ ವಿವಿಧ ಉತ್ತರಃ ತೃತೀಯೋ ಅಗ್ನಿಷ್ಟಪತಿ ಸ್ತೂರಿಯಸ್ತೆ ಮನುಷ್ಯಜಃ ಸೋಮೋ ದದದ್ಗಂಧರ್ವಾಯ ಗಂಧರ್ವೋ ದದಗ್ನಯೇ ರಾಯಶ್ಚ ಪುತ್ರಾಗಶ್ಚ ದಗ್ನಿರ್ಮಹ್ಯ ಮಾಥೋ ಇಮಾಂ. ಇವೆಲ್ಲವೂ ಕೂಡ ವರ ಪಠಿಸಬೇಕಾಗಿರುವಂತಹ ಮಂತ್ರ. ವರನಿಗೆ ಈ ಮಂತ್ರಗಳು ಗೊತ್ತಿರೋದಿಲ್ಲ. ಹೀಗಾಗಿ ಮೊದಲು ಪುರೋಹಿತರು ಹೇಳ್ತಾರೆ, ಅದನ್ನ ವರ ಅನುಕರಿಸ್ತಾನೆ. ಅರ್ಥ ಆಗ್ತಿದ್ಯಾ ಜ್ಞಾನ ಪ್ರಕಾಶ್ ಅವರೇ? ಮಾಂಗಲ್ಯ ಧಾರಣ ಸಮಯದಲ್ಲಿ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಟೆ ಬದ್ನಾಮಿ ಸುಭಗೆ ತ್ವಂ ಜೀವ ಸರದಾಸತಂ. ಇದ್ರ ಅರ್ಥ ಆದ್ರೂ ಗೊತ್ತಾ ನಿಮಗೆ? ಅಥವಾ ಇದನ್ನು ಕೂಡ ತಪ್ಪು ತಪ್ಪಾಗಿ ಅರ್ಥೈಸಿ ಜನರನ್ನ ದಿಕ್ಕು ತಪ್ಪಿಸುವಂತಹ ಪ್ಲಾನ್ ಇದೆಯಾ ನಿಮಗೆ? ತಾಳಿ ಕಟ್ಟುವಾಗ ಹೇಳುವಂತಹ ಈ ಮಂತ್ರದ ಅರ್ಥ ಏನು ಅಂತಂದ್ರೆ, ನನ್ನ ದೀರ್ಘಾಯುಷ್ಯಕ್ಕಾಗಿ, ನನ್ನ ಒಳಿತಿಗಾಗಿ ಈ ಪವಿತ್ರ ದಾರವನ್ನ ನಿನ್ನ ಕುತ್ತಿಗೆ ಸುತ್ತ ಕಟ್ತಾ ಇದ್ದೀನಿ. ಇದರಿಂದ ನಿನಗೂ ಶುಭವಾಗ್ಲಿ, ದೀರ್ಘಾಯಸ್ಸು ಸಿಗಲಿ, ನಾವಿಬ್ರು ಕೂಡ 100 ವರ್ಷ ಜೊತೆ ಜೊತೆಯಾಗಿ ಸಂತೋಷದಿಂದ ಬಾಳೋಣ. ಈ ಭಾವಾರ್ಥವನ್ನು ಕೊಡುತ್ತೆ ಜ್ಞಾನ ಪ್ರಕಾಶ್ ಅವರೇ. ನಿಮಗೆ ಅನ್ಯ ಧರ್ಮಗಳ ಬಗ್ಗೆ ನಿಜಕ್ಕೂ ಆಸಕ್ತಿ ಇದ್ರೆ ದಯವಿಟ್ಟು ಆ ಧರ್ಮಕ್ಕೆ ಹೋಗ್ಬಿಡಿ, ಅಥವಾ ಅವುಗಳನ್ನು ಹೊಗಳಿ ಎತ್ತಾಡಿಸಿ, ಏನು ಬೇಕಾದ್ರೂ ಮಾಡಿ, ನಿಮ್ಮಿಷ್ಟ. ಆದ್ರೆ ನಿಮಗೆ ಜನ್ಮವನ್ನು ಕೊಟ್ಟಿರುವಂತಹ, ನಿಮಗೆ ಅಸ್ತಿತ್ವವನ್ನು ಕೊಟ್ಟಿರುವಂತಹ sanatanadharmaವನ್ನ ನಿಮ್ಮ ವೈಯಕ್ತಿಕ ಲಾಭಕ್ಕೋಸ್ಕರ ಹೀಯಾಳಿಸಬೇಡಿ.
ನಿಮ್ಮ ಇನ್ನೊಂದು ವಿಡಿಯೋವನ್ನು ನೋಡಿದೆ ನಾನು.
ಇದು ಆದರ್ಶದ ಭಾರತ, ಪ್ರವಾದಿಯವರ ಭಾರತ, ಬೌದ್ಧರ ಭಾರತ, ಜೈನರ ಭಾರತ, ಸಿಖ್ಖರ ಭಾರತ, ಸರ್ವ ಧರ್ಮಗಳ, ಸರ್ವ ತತ್ವಗಳ, ಸರ್ವ ಪ್ರೀತಿ ಪ್ರೇಮಗಳ ಸಮುದ್ರ ಇದು ದೇಶ.
ಎಲ್ಲ ಧರ್ಮಕ್ಕೂ ಸೇರಿದ್ದು ಅಂತ ಹೇಳಿ ಬೌದ್ಧ, ಮುಸಲ್ಮಾನ, ಕ್ರೈಸ್ತ, ಜೈನ, ಸಿಖ ಅಂತ ಹೇಳ್ತೀರಿ. ಆದ್ರೆ ಬೇಕಂತಾನೆ ಹಿಂದೂ ಧರ್ಮವನ್ನ ಆ ಲಿಸ್ಟಿಂದ ಹೊರಗಿಡ್ತೀರಿ ಅಲ್ವಾ? ಇಷ್ಟೊಂದು ದ್ವೇಷನ ನಿಮಗೆ ಹಿಂದೂ ಧರ್ಮದ ಮೇಲೆ? ಅಂಥದ್ದು ಏನ್ ಮಾಡಿದೆ ನಿಮಗೆ ಹಿಂದೂ ಧರ್ಮ? ಜ್ಞಾನಪ್ರಕಾಶ್ ಅವರೇ, ಈ ದೇಶ ಯಾವತ್ತಿಗೂ ಕೂಡ ಸಂವಿಧಾನವನ್ನ ಗೌರವಿಸುತ್ತೆ, ambedkar ಅವರನ್ನ, ಬಸವಣ್ಣನವರನ್ನ ಗೌರವಿಸುತ್ತೆ. ಆದರೆ ಹಿಂದೂ ಧರ್ಮವನ್ನ ಹೀಯಾಳಿಸಿ ಅಂತ ಸಂವಿಧಾನದಲ್ಲೂ ಬರದಿಲ್ಲ, ಬಸವಣ್ಣ ambedkar ಅವರು ಕೂಡ ಹೇಳಲಿಲ್ಲ. ಅವರ ಹೆಸರನ್ನ, ಸಂವಿಧಾನದ ಹೆಸರನ್ನ ಬಳಸ್ಕೊಂಡು ಹಿಂದೂ ಧರ್ಮವನ್ನ ಟಾರ್ಗೆಟ್ ಮಾಡುವಂತ ಅಧಿಕಾರ ನಿಮಗೆ ಯಾರು ಕೊಟ್ರು? ಅದಕ್ಕೆ ಕಾವಿ ಬಣ್ಣದ ಸೋಗಿ ಯಾಕೆ? ಅದಕ್ಕೆ ಮಠದ ಐಡೆಂಟಿಟಿ ಯಾಕೆ? ಅದನ್ನ ಬಿಚ್ಚಿಟ್ಟು ಮಾತಾಡಿಯಲ್ಲ. ಹಿಂದೂ ಧರ್ಮ ಕೊಟ್ಟಿರುವಂತಹ ಜ್ಞಾನ ಪ್ರಕಾಶ್ ಅನ್ನುವಂಥ ಹೆಸರನ್ನ ಬದಲಾಯಿಸ್ಕೊಂಡು ಮಾತಾಡಬಹುದಲ್ವಾ? ಹಿಂದೂ ಧರ್ಮದಲ್ಲಿ ಇರೋದಕ್ಕೆ ಹೀಗೆ ಮಾತಾಡಿ ಕೂಡ ನೀವು ಬಹಳ ಸೇಫ್ ಆಗಿ ಬದುಕ್ತಾ ಇದ್ದೀರಿ. ಇದು ಹಿಂದೂ ಧರ್ಮ ನಿಮಗೆ ಕೊಟ್ಟಿರುವಂತಹ ಸವಲತ್ತು, ನೆನಪಿರಲಿ. ಇಷ್ಟಕ್ಕೂ ಅನ್ಯ ಧರ್ಮದ ಬಗ್ಗೆ ಇಷ್ಟು ತುಚ್ಛವಾಗಿ ಮಾತಾಡಿ ಜಯಿಸ್ಕೊಳ್ಳುವಂಥ ತಾಕತ್ತಿದೆಯಾ ನಿಮಗೆ? ಇದೆ ಅಂತಂದ್ರೆ ಒಂದು ಬಾರಿ ಮಾತಾಡಿ ನೋಡೋಣ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.